Jungle. Audio Jungle.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹದನೂರ ಸಂದೀಪ್ ಕಾಟನ್ ಮಿಲ್ನಲ್ಲಿ ತೂಕದಲ್ಲಿ ಮೋಸ ಮಾಡಿದ್ದಾರೆ ಎಂದು ರೈತ ಮುಖಂಡರು ದೂರನ್ನ ಸಲ್ಲಿಸಿದ್ದರು. ಈ ದೂರಿನ ಮೇರೆಗೆ ಸಂದೀಪ್ ಕಾಟನ್ ಮಿಲ್ಗೆ ಮೇಲಾಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿದಾಗ ತೂಕದಲ್ಲಿ ಯಾವುದೇ ಮೋಸ ಇಲ್ಲ ಎಂದು ಎಜಿ ಪತ್ತರ ಸರ್ ಇವರು ತಿಳಿಸಿದ್ದಾರೆ. ಸಂದೀಪ್ ಕಾಟನ್ ಮಿಲ್ಗೆ ಭೇಟಿ ನೀಡಿ ಯಾವುದೇ ತರಹದ ಮೋಸ ಕಂಡುಬರುತ್ತಿಲ್ಲ ಎಂದು ರೈತರಿಗೆ ತಿಳಿಸಿದ್ದಾರೆ. ಊರಿನ ಗಣ್ಯರು ಮತ್ತು ಸಂದೀಪ್ ಕಾಟನ್ ಮಿಲ್ನ ಮಾಲೀಕರು ಮತ್ತು ಅನೇಕ ಜನ ರೈತ ಬಾಂಧವರು ಉಪಸ್ಥಿತರಿದ್ದರು.
ವೇಟ್ ಅಂಡ್ ಮೆಜರ್ಮೆಂಟ್ ಇನ್ಸ್ಪೆಕ್ಟ್ರು ಮತ್ತೆ ನಮ್ಮ ಸಾಹೇಬರು ಬೆಂಗಳೂರು ಇದ್ರಲ್ಲಿ ಇದ್ದಾರೆ, ಅಲ್ಲಿ ಬಾಲ್ಕಿನಲ್ಲಿ ಇದ್ದಾರೆ ಸಹಾಯಕ ನಿಯಂತ್ರಕ. ಅವ್ರ ಫೋನ್ ಇದ್ರ ಮೇಲೆ ನಾನು ಇಲ್ಲಿ ಬಂದಿದ್ದೀನಿ. ಬಟ್ ಇಲ್ಲೆಲ್ಲ ರೈತರು ವೇ ಮಷಿನ್ ವೇಟ್ ಕಡಿಮೆ ಇದೆ, ಅದು ತೋರಿಸ್ತಾ ಇದೆ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತು. ನಾನು ಬೇರೆ ಕ್ಯಾಂಪ್ನಿಂದ ಬಂದಿದ್ದೀನಿ. ಬಂದಾಗ ನೋಡಿದಾಗ ಮತ್ತೆ ನಾನು ನಾಲ್ಕು ರೀಡಿಂಗ್ ತಗೊಂಡಿದ್ದೀನಿ. ಬಟ್ ಅದರಲ್ಲಿ ಎಲ್ಲ ರೈತರ ಮುಖಂಡರು ಎದುರುಗಡೆ ಕರೆಕ್ಟ್ ಆಗಿದೆ, ಅದನ್ನ ನೀವು ಈಗ ತಿಳ್ಕೊಬಹುದು. ಮತ್ತೆ ನಮ್ಮ ಸಾಬರ್ ಕರ್ಕೊಂಡ್ ಬಂದನ್ನ ನಾನು ಮತ್ತೆ ಅಪ್ಡೇಟ್ ಮಾಡ್ಕೊಂಡು ನಿಮ್ಗೆ ರಿಪೋರ್ಟ್ ಕೊಡ್ತೀನಿ. ಹ್ಮ್?
ಪ್ರಾರಂಭ ಮಾಡಕ್ ಯಾವ್ದು ತೊಂದರೆ ಇಲ್ಲ ಸರ್?
ಇಲ್ಲ ಇಲ್ಲ ಮಾಡ್ಕೋಬೇಡಿ ಸರ್. ಸರ್ ಹಾ, ಇವಾಗ ಮಾಡ್ಕೊಂಬಿಡಿ ಸರ್. ಹ್ಮ್ ಮಾಡ್ಕೊಂಬಿಡಿ. ಅಶ್ವಥ್ ಕುಮಾರ್ ಪತ್ತಾರ ಅಂತ. ಹ್ಮ್ ಓಕೆ.
ಇಲ್ಲಿ ಕಾಟಕ್ಕೆ ಏನು ತೊಂದರೆ ಇಲ್ಲ. ರೈತರು ತುಂಬಾ ತೊಂದರೆ ತೊಂದರೆಯಲ್ಲಿದ್ದಾರೆ. ಅವರು ಸುಳ್ಳು ಆಪಾದನೆ ಮಾಡಿ ಬ್ರೋಕರ್ ಅಂತ ಕೆಲಸ ಮಾಡಬೇಕು, ಅದು ತಮ್ಮ ಲಂಚಗೋಸ್ಕರ ಮಾಡಿದ್ದಾರೆ. ಇದು ಸುಳ್ಳು. ಇದು ಇಲ್ಲಿ ರೈತರಿಗೆ ಪೂರ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಕಾಟ ಚಾಲು ಮಾಡ್ಬೇಕಂತ ನಾವು ಕೇಳ್ಕೊತೀವಿ.
ಅಲ್ಲ, ಸಂದೀಪ್ ಕಾಟನ್ ಮಿಲ್ ಅಲ್ಲಿ
ಸಂದೀಪ್ ಹ್ಞೂ ಸಂದೀಪ್ ಹದಿನೂರು
ಸಂದೀಪ್ ಕಾಟನ್ ಮಿಲ್ ಹದಿನೂರು ಶಿವರಲ್ಲಿ ಏನು ತೊಂದರೆ ಇಲ್ಲ, ಎಲ್ಲ ನಾವು ನೋಡ್ತಾ ಇದೀವಿ.
ಮಿಲ್ಲಿನ ಕಡೆಗೆ ಏನ್ ತೊಂದ್ರೆ ಇಲ್ಲ.
ಮಿಲ್ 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 ಏನು ಪ್ರಾಬ್ಲಮ್ ಇಲ್ಲ, ಬ್ರೋಕರ್ ಪ್ರಾಬ್ಲಮ್
ಮಿಲ್ಲಿಂದಲ್ಲಿ ಮಿಲ್ ಅವ್ರು ಏನು ಫಾಲ್ಟ್ ಇಲ್ಲ, ರೈತರು ಫಾಲ್ಟ್ ಇಲ್ಲ.
ಹಾ, ಬ್ರೋಕರ್ಗಳು ಪಾಪ.
ಬ್ರೋಕರ್ ಪ್ರಾಬ್ಲಮ್.
ಹಾ,
ರೈತರು ಇನ್ನೂರು ಯಾರಿಗೂ ಅನ್ಯಾಯ ಇಲ್ಲ. ಎರಡ್ನೂರು ಗಾಡಿ ನಿಂತಿದೆ ಇಲ್ಲಿ, ಅನ್ಯಾಯ
ಈಗ ಎರಡ್ನೂರು ಗಾಡಿ ನಿಂತೀವಿ, ರೈತರಿಗೆ ಯಾರಿಗೆ
ರೈತರು ರಾತ್ರಿ ಸುಟ
ಇಲ್ಲ.
ಕೊರತೆ ಇಲ್ಲ, ಅನ್ಯಾಯ ಇಲ್ಲ.
ಅವರು ಬ್ರೋಕರ್ಗಳು ಮಾಡಿದ್ದಾರೆ. ಇದಕ್ಕೆ ದಯವಿಟ್ಟು ಯಾರು ಆಸ್ಪದ ಕೊಡಬಾರ್ದು.
ಫ್ಯಾಕ್ಟ್ರಿ ಮಾಲಕರು ಏನ್ ಹೇಳ್ತಾರೆ ಸರ್?
ರೈತರಿಗೆ ನ್ಯಾಯ ಸಿಗ್ಬೇಕು.
ಈ ಫ್ಯಾಕ್ಟ್ರಿ ಮಾಲಕರು ನಮಗೆ ಸುಳ್ಳು ಸುಳ್ಳೆ
ಫ್ಯಾಕ್ಟರಿ ಮಾಲಕರು
ಇಲ್ಲ,
ಆಪೋದನೆ ಬಂದದ. ಆ- ಅದ್ರ ಸಲುವಾಗಿ ನಾವು ಬಂದ್ ಮಾಡಿವಿ.
ಅವ್ರು ಅದಕ್ಕೆ ಬಂದ್ ಮಾಡಿದೀವಿ ಅಂತ ಹೇಳ್ತಾ ಇದಾರೆ ಅಷ್ಟೇ.
ಅದು ಏನ್ ಅನ್ನೋದು ಗೊತ್ತಾಗ್ಬೇಕು, ಅವ್ರು ಮಾಡಿದ್ರೆ ಕಂಪ್ಲೀಟ್ ಮಾಡ್ಬೇಕು.
ಆ ಪರಿಹಾರ ನಮ್ಗೆ ಬೇಕು ಅಂತ ಕೇಳ್ತಾ ಇದಾರೆ ಅಷ್ಟೇ.
ತೂಕದಲ್ಲಿ ನಿಮ್ ನಂಬಿಕೆ ಐತಲ್ರಿ?
ನಂಬಿಕೆ ಇದೆ,
ನಂಬಿಕೆ ಅದ, ನಂಬಿಕೆ
ನಂಬಿಕೆ
ನಂಬಿಕೆ ಇದೆ,
ಎರಡ್ನೂರು ಮಂದಿಗೆ ನಂಬಿಕೆ ಅದು,
ಐತೆ ನಮ್ಗೆ, ಸಂಪೂರ್ಣ ನಂಬಿಕೆ ಐತೆ. ಎರಡ್ನೂರು ಮಂದಿ ನಂಬಿಕೆ ಐತೆ.
ಸಂಪೂರ್ಣ ನಂಬಿಕೆ ಇದೆ.
ಸಂಪೂರ್ಣ ನಂಬಿಕೆ ಅದು.
ಪ್ರಾರಂಭ ಮಾಡ್ಬೋದು ಇವಾಗ?
ಮಾಡ್ಬೋದು,
ಹಾ, ಮಾಡ್ಬೋದು ಸರ್, ಮಾಡ್ಬೋದು.
ಏ ಮಾಡ್ಬೋದು ಮಾಡ್ಬೋದು
ಧಾರಾಳವಾಗಿ ಮಾಡ್ಬೋದು.
ಆದದ್ದು
ಧಾರಾಳವಾಗಿ.
ಶಾಂತ ಗುದ್ದಾರ್ರಿ. ನಮ್ಮ ಕರ್ನಾಟಕ ಸೇನಾ ತಾಲೂಕು ಸಂಘಟನೆ ಕಾರ್ಯದರ್ಶಿ ಶಾಪುರ್.
ನಮಸ್ಕಾರ, ನಾನು ಶರಣು ದೇವ್ರ ಮನೆ ಕೆಂಬೈ, ನಮ್ಮ ಕರ್ನಾಟಕ ಸೈನ್ಯ ಕೆಂಬ ಹುಬ್ಳಿ ಅಧ್ಯಕ್ಷರು. ಈಗ ರೈತರ ಬಗ್ಗೆ ಸಾಕಷ್ಟು ಇಲ್ಲಿ ಬಂದು ವಿಚಾರ ಮಾಡಿವಿ ಮತ್ತು ಮ- ಕೈ- ರ- ಮಿಲ್ಲಿನ ಮಾಲಕರ ಹತ್ರ ಮಾತಾಡಿ, ಹದಿನೂರು ಮಿಲ್ ಮಾಲಕ ಹತ್ರ, ಕ- ಕಾಟನ್ ಮಿಲ್ ಮಾಲೀಕ ಸಂಜೀವ್ ಮಿಲ್ ಮಾಲಕ ಹತ್ರ ಮಾತಾಡಿದಾಗ ನಮ್ಮಲ್ಲಿ ಯಾವುದೇ ದ್ವೇಷ ಇಲ್ರಿ.
ಕಾಟನ್.
ಹಂಗ ಏನಾದ್ರೂ ಬಂದ್ ಮಾಡ್ಬೋದು. ಈಗ ಯಾವುದೇ ಪಿ ಎಸ್ ಐ ಬರ್ಲಿ ಮತ್ತೆ ಆಫೀಸರ್ಗಳು ಬರ್ಲಿ, ನಾವ್ ಹೇಳಿ ರೈತರಿಗೆ ಸಾಕಷ್ಟು ತೊಂದರೆ ಸರ. ರಾತ್ರಿಯಾಗ ನಿದ್ದಿಲ್ಲ, ಎಲ್ಲ ಹೊಲ್ದಾಗ ಸುದಕ್ಕೆ ಈ ದಿನ ಹತ್ತಿಗಳು ಎಕರೆಗೆ ಬರೋದು ಮೂರ್ ನಾಲ್ಕು ಕ್ವಿಂಟಲ್ ಹತ್ತಿ ಬಂದಾವ. ಕಾಟ ಹೊಡೆದ್ರ ನೋಡಂತ ಮಾಲಕ್ ಬಲ್ಲಿ ವಿಚಾರ ಮಾಡಿದ ಇಲ್ರಿ, ನಾವ್ ಯಾಕೆ ಮಾಡಮು, ಹಂಗೇನು ತೊಂದ್ರೆ ಆದ್ರ ನಾವು ಬಂದ್ ಮಾಡಿಬಿಟ್ಟು ಅದಕ್ಕಲ್ಲೇ ಅದೇನೇ ಪ್ರೂಫ್ ಇದ್ರ ತೋರ್ಸ್ಲಾಕ ಅವ್ರು. ನಾವ್ ಇವತ್ತು ಹತ್ತು ಕ್ವಿಂಟಲ್ ಹೊಡಿಬೋದು, ಐದು ಕ್ವಿಂಟಲ್ ಹೊಡಿಬೋದು, ರೈತರದು ಪ್ರೂಫ್ ತೋರಿಸಿದ್ರ ನಮ್ಮ ಇದನ್ನೇ ಬಂದ್ ಮಾಡಿಬಿಟ್ಟಿವಿ ಮಿಲ್. ಈಗ ಮಾ ಅದೇನು ತೊಂದ್ರೆ ಆದ್ಮ್ಯಾಕ ಕ್ಲಿಯರ್ ಆದ್ಮ್ಯಾಕೆ ನಾವು ಚಾಲು ಮಾಡ್ತೀವಿ.
ಲಾಸ್ ಆದಂತ ಈಗ ಎರಡ್ನೂರು ಮಂದಿ.
ರೈತರಿಗೆ ತ್ರಾಸ ಬಾಳ ಆಗ್ಯದ. ಅದಕ್ಕೆ ಮಿಲ್ ಚಾಲು ಮಾಡ್ಬೇಕು. ಏನೇ ಇದಾದ್ರೆ ರೈತರ ಯಾಕ ರಾತ್ರಿ ಹಗಲು ಬಂದು ಪಾಳೆ ಹಚ್ಚಿ ಇದನ್ನ ಒಂದ್ ಸ್ವಲ್ಪ ಟೈಮ್ ಆಗ ಒಬ್ಬ ರೈತರು ಪಾಳೆ ಹೋಗ್ಬಿಡ್ತದೆ. ಈಗ ಸಾಕಷ್ಟು ಜನ ಹೊಲ್ದಾಗ ಇರ್ತಾರ, ಒ- ಕೆಲವೊಬ್ರು ಹೆಣ್ಮಕ್ಳು ಬಂದಾರ, ಒಳಗ್ ಕುಂತಾರ ಆಫೀಸಲ್ಲಿ, ತೊಂದರೆ ಆಗಿದೆ. ಅದಕ್ಕೆ ಈಗ ಏನೇ ಇದ್ರು ಕೂಡ ಕ್ರಮ ಕೈಗೊಳ, ಅದು ಹಂಗ ಏನಾದ್ರ ನಮ್ಮ ಮ್ಯಾಗ ಕ್ರಮ ಕೈಗೊಳ್ಳ ಅಂತ ಮಾಲಕರು ಎಲ್ಲ ಹೇಳ್ಯಾರ. ಯಾವ್ದೇ ರೀತಿ ಅನೇಕ ಘಟನೆ ನಡೆದಿಲ್ಲ. ಈಗ ನಡೆದ್ರು ಕೂಡ ನಾವು ಏನ್ ಅದಕ್ಕೆ ಇದ ಹಾಕ್ತಿವಿ ಅಂತೇಳಿ ಪಿ ಎಸ್ ಐ ಹತ್ರ ಕಳ್ಸ್ಯಾರ ಅವ್ರು ಮಿಲ್ಲಿ ಅವರು. ನಾವು ಸರ್ಗೆ ಮಾತಾಡಿವಿ, ಬರ್ಲಾಕತ್ತಾರ ಅವ್ರು. ಅದಕ್ಕೆ ಈಗ ರೈತರಿಗೆ ತೊಂದರೆ ಅಲ್ಲಾರ್ದಂಗ ಚಾಲು ಮಾಡ್ಬೇಕು.
ಚಾಲೂ ಮಾಡ.
ಚಾಲು ಮಾಡಕ್ ರೈತರಿಗೆ ಏನೋ ತೊಂದರೆ ಆದ್ರೆ ನಮ್ಮ ಕರ್ನಾಟಕ ಸೈನ್ಯ ನಾವು ಸಿದ್ಧಕ್ಕೆ ಉಗ್ರ ಹೋರಾಟ ಮಾಡ್ತೀವಿ. ಅದ್ರ ಬಗ್ಗೆ ಏನ್ ಇದಿಲ್ಲ. ಅದಕ್ಕೆ ರೈತರಿಗೆ ಅನುಕೂಲ ಆಗೋ ಸಲಂದ ಹಳ್ಳಿ ನಿಂತು ಸಾಕಷ್ಟು ಜನ ತೊಂದರೆ ಇದಾರ. ತಂಡ್ಯಾಗ ಪಂಡ್ಯಾಗ ಮಕ್ಕೊಂಡು ಗಾಡಿ ಪಾಳೆ ಹಚ್ಚಿ ಗಾಡಿ ಡಬಲ್ ಬಾಡಿ ಕೊಡ್ಬೇಕು. ಮತ್ತೆ ಸ್ವಲ್ಪ ಮಿಸ್ ಆದ್ರೆ ಅವ್ರು ಎರಡೆರಡು ಬಾಡಿ ಕೊಡ್ಬೇಕು. ಅದ್ರಾಗ ಹತ್ತಿ ಈ ಸಲ ಮಳಿ ಬಂದು ಹತ್ತಿ ಕಮ್ಮಿ ಬೆಳೆದಿದೆ. ರೈತರು ತೊಂದರೆ ಆಗೋ ಸಲಿಂದ ಅತಿ ಸದ್ದ ಒಂದು ಅರ್ಧ ಗಂಟೆದಲ್ಲಿ ಮಿಲ್ಲನ್ನು ಚಾಲು ಮಾಡ್ತಾರಂತ ಹೇಳಿ ಚಾಲು ಮಾಡ್ಬೇಕು. ಪಿ ಎಸ್ ಐ ಏನ್ ಬರಾಕತ್ತಾರಂತ, ಬಂದು ಅರ್ಧ ಗಂಟೆದಲ್ಲಿ ಮಿಲ್ ಚಾಲು ಮಾಡ್ತಾರಂತ ನಾ ಹೇಳ್ತೇನೆ. ಶರಣು ದೇವ್ರ ಮನಿ, ನಮ್ಮ ಕರ್ನಾಟಕ ಸೈನ್ಯ ಅಧ್ಯಕ್ಷರು, ಕೆಂಬಾವಿ.
ನಾವು ಶಂಕರಗೌಡ ಮಾಲಿ ಪಾಟೀಲ್ ಸಾಕಿ ನಾಲಾಳ ಸುರಪುರ ತಾಲೂಕದವರು, ರೈತರು, ರೈತ ಸಂಘದಾಗ ಇದ್ದವ್ರು. ನಾವು ಸುಮ್ ಸುಮ್ಮನೆ ರೈತ ಸಂಘದವರು ಆರೋಪ ಮಾಡಿ ಮಿಲ್ಲಿನಲ್ಲಿ ಕಾಟದಲ್ಲಿ ದೋಷ ಅಂತ ಹೇಳಿದ್ರು. ಸಂದೀಪ ಮಿಲ್ ಮಿಲ್ಲಿನಾಗ ಯಾವ ಕಾಟನು ದೋಷ ಇಲ್ಲ. ಹೊರಗ ಸೋಮನಾಥ ವೇಟ್ ರಿಪೋರ್ಟ್ದಾಗನು ನಲ್ವತ್ತ ಆರು ನಲವತ್ತಾರು ಎಪ್ಪತ್ತು, ಇಲ್ಲಿ ನಲವತ್ತಾರು ಎಪ್ಪತ್ತು ಬಂದಿದೆ. ಸುಳ್ಳು ಆರೋಪ ಮಾಡಿದವರ ಮೇಲೆ ಕ್ರಮ ಕೊಳ್ಳಲು ಆ- ಕಠಿಣ ಕ್ರಮಗಳು ಆಗ್ರಹಿಸ್ತೇನೆ ಶಂಕರಗೌಡ ಮಾಲಿಪ ಎಲ್ಲ ರೈತರ ಪರವಾಗಿ.
ಹಾ, ರೈತರ ಪರವಾಗಿ.